ಈಗ ಗಂಗಾ ಮಾತೆಯ ಅನುಮತಿಯನ್ನು ಪಡೆದುಕೊಂಡು ತುಂಬಿದ ಹೊಳೆಯಲ್ಲಿ ಕಂಬಳಿ ಹಾಸಿ ದಾಟಿ ಬಂದು ದಡ ಮುಟ್ಟಿದೆ. ಏನೋ ನಟ್ಟ ನಡುವ ತಿರುಗಿ ನೋಡಲು ಕೆಟ್ಟ ಬಿರುಗಾಳಿಗೆ ಸಿಲುಕಿ ಆ ಸಟ್ಟಿ ಸಾವುಕಾರನು ಹೇರಿಕೊಂಡ ಮುತ್ತ ಮಾಣಿಕ್ಯದ ನಾವ ನಟ್ಟ ನಡುವ ಸುಳಿಯಲ್ಲಿ ಮುಳುಗಿದಂತೆ ಕಾಣುತ್ತದೆ.
ಹೌದು ಹೌದು.
ನಾವಿಕನು ಎತ್ತ ಕಡನೆ ಗಡಬಡಿಯಿಂದ ಗಡಬಡಿಸುತ್ತಾ ಬರುತ್ತಿದ್ದಾನೆ.
ಹಾ ಹಾ, ಹೊಂಟನ್ರಿಪ್ಪ.
ಬರಲಿ, ಆತ ಬಂದ ನಂತರ ಆತನನ್ನು ವಿಚಾರ ಮಾಡಿ ಮುಂದೆ ಹೋದರಾಯ್ತು.
ಯಪ್ಪ ಮಹಿಮಾಂತಕ ಮಾಳಿಂಗರಾಯ, ನಿನ್ನ ಮಹಿಮಾ ದೊಡ್ಡದದ.
ಹೇಳಪ್ಪ.
ಯಾಕಂದ್ರ ಈ ತುಂಬಿದ ಹೊಳೆಯಾಗ ಕಂಬಳಿ ಹಾಸಿ ಗಂಡದಾರ ಕರ್ಕೊಂಡು ದಂಡಿಗೆ ಬಂದಿದಂದ್ರ ನೀನು ಸಾಮಾನ್ಯ ಮನುಷ್ಯವಲ್ಲ.
ಹೌದು.
ಗುರುದೇವ, ಮುತ್ತ ಮಾಣಿಕ್ಯ ಹೇರಿದ ನಾವ ನಟ್ಟ ನಡುವ ಹೊಳೆಯಲ್ಲಿ ಮುಳುಗಿ ಹೋಯ್ತು.
ಹೋಯ್ತು ಯಪ್ಪ, ನಟ್ಟ ನಡು ಮುಳುಗಿ ಹೋಯ್ತು.
ನಾ ಹ್ಯಾಂಗ ಮಾಡಲೆ ತಂದೆ?
ನೋಡಪ್ಪ, ಇನ್ನು ಮುಂದೆ ಹೆಂಗ ಮಾಡ್ತೀವಿ?
ಗುರುದೇವ, ಆ ಶೆಟ್ಟಿ ಸಾವುಕಾರ ಮನೆಯಾಗ ನಾ ಸಾಯಿತನ ದುಡಿದ್ರು ಅವ್ರ ಋಣ ಮುಟ್ಟುದಿಲ್ರಿ ಭಗವಂತ.
ಹಾ ಹಾ. ಹಾ ಹಾ.
ಮುಳುಗಿದ ನಾವ ಮೇಲೆ ಬಂದರ ನಿನಗ ಪುಣ್ಯ ಬರ್ತೈತಿ.
ಹೌದಾ?
ನಿನ್ನ ಜಾಡಿಗೆ ಸದರಿಗೆ ಪುಣ್ಯ ಬರಲಿ.
ಹಾ ಹಾ.
ನನ್ನ ಕಡೆ ಆಗಿರೋ ತಪ್ಪಂದು ಮನ್ನಿಸೋ ತಂದು.
ಮೊದಲು ಗೊತ್ತಾಗಲಿಲ್ಲೇನು ಅಯ್ಯಪ್ಪ?
ನೋಡು ಶರಣಯ್ಯ, ನಿನಗೆ ಆಶೀರ್ವಾದವಾಗಲಿ ಶರಣಯ್ಯ.
ಅವನಿಗೆ
ನಿನ್ನ ನಟ್ಟ ನಡುವೆ ಮುಳುಗಿರುವ ನಾವು ತೇಲಿ ಬಂದು ದಡ ಸೇರಬೇಕೆಂದರೆ ಈ ನನ್ನ ದಂಡ ದರ್ಬಾರಕ್ಕೆ ಊಟ ಹಾಕಬೇಕು. ಅದೇನೆಂದರೆ ಬಾಳೆಯ ಹಣ್ಣನ್ನು ಕಲಸಿ ಜೋಳದ ನುಚ್ಚನ್ನು ಕುದಿಸಿ ಬೆಲ್ಲದ ಹಾಲನ್ನು ಬೆರೆಸಿ ನನ್ನ ದಂಡ ದರ್ಬಾರಕ್ಕೆ ಊಟ ನೀಡಿದ್ದೆ ನಿಜವಾದರೆ ನಟ್ಟ ನಡುವೆ ಮುಳುಗಿರುವ ಆ ನಿನ್ನ ನತದೃಷ್ಟ ನಾವ ತೇಲಿ ಬಂದು ದಡಮುಟ್ಟುತ್ತದೆ.
ಹಾ ಹಾ. ಹೌದಾ? ಹಾ ಹಾ.
ನೀನೇನು ಭಯಪಡಬೇಡ. ತಾಯಿ ಗಂಗಾ ಮಾತೆ, ಈ ಬಡಪಾಯಿ ಶೆಟ್ಟಿ ಸಾಹುಕಾರನ ಮುತ್ತ ಮಾಣಿಕ್ಯ ಹೇರಿಕೊಂಡ ಹೊರಟ ನಾವ ನಿನ್ನಲ್ಲಿ ಅಳುಕ ಮಾಡಿಕೊಳ್ಳಬೇಡ ತಾಯಿ, ಬೇಗನೆ ಹೊರಗೆ ಬಿಡಬೇಕು ನೋಡಮ್ಮ.
ಹಾ ಹಾ ಹಾ
ಓ ಶರಣಯ್ಯ, ನಿನ್ನ ನಟ್ಟ ನಡುವೆ ಮುಳುಗಿರುವ ನಾವು ತೇಲಿ ಬಂದು ದಡ ಮುಟ್ಟಿದೆ ನೋಡು.
ಹಾ.
ಹೋ ಹೋ ಹೋ, ಇದೆಂತ ಅದ್ಭುತ ಆದ ಪವಾಡ! ಮುಳುಗಿದ ನಾವು ತೇಲಿ ಬಂದಿತ್ತಲ್ಲ. ಶಿವ ಶಿವ, ಆಗಲಿ ಗುರುದೇವ, ನೀವು ಹೇಳಿದಂತೆ ನಿಮ್ಮ ದಂಡಿಗೆ ಬೆಲ್ಲದ ಹಾಲ, ಬಾಳೆ ಹಣ್ಣ ನುಚ್ಚನ್ನು ಉಂಡು ಆನಂದಗೊಂಡಿದ್ದಾರೆ. ನೀವು ನಮಗ ಆಶೀರ್ವಾದ ಅನಿಸಬೇಕು ತಂದು.
ನಿನಗೆ ಕಲ್ಯಾಣವಾಗಲಿ ಶರಣಯ್ಯ. ಏಳು ಭಂಡಾರ ಬಾ ಹೊಡಿತಾರೆ ನಿನಗೆ.
ಆಹಾ, ನಿನ್ನ ಮೇಲೆ ಪ್ರೀತಿ ಬಾಳ ಅದ.
ನೋಡು ಶರಣಯ್ಯ,
ಹಾ
ಬಾರ ಶರಣಯ್ಯ, ನಾವು ಬರ್ನ ಹೊಂಟೇನ
ತೇಲ್ ಬತ್ತಂದ್ರೆ ಆಯ್ತಲ್ರಿ, ಹೊಂಟೆ ನಾವಿನ್ನ.
ಕೆಲಸ ಆದ್ಮೇಲೆ ಹೊಂಟ್ರೆ.
ಹೇಳ್ರಿ ಅಪ್ಪ.
ನೋಡು ಶರಣಯ್ಯ, ಮುತ್ತು ಮಾಣಿಕ್ಯ ಹೇರಿಕೊಂಡ ಹೊರಟ ಶೆಟ್ಟಿ ಸಾಹುಕಾರನಿಗೆ ಹೇಳು,
ಹಾ ಹಾ, ಹೋಗಿ ಹೇಳು.
ಬಿದಿರಿ ಬಬಲಾದಿಯ ಮುಂದೆ ಹೊಳಿ ದಾಟಿದ ಸವಿ ನೆನಪಿಗಾಗಿ ಹೊಳಿರಾಯನ ಗುಡಿಯೊಂದು ನಿರ್ಮಾಣ ಮಾಡುವಂತೆ ಹೇಳು.
ಹಾ ಹಾ. ಹೇಳು ಹೇಳು.
ಅದರಂತೆ ನೀನಾದರೂ ಸಿದ್ಧ ಸಾಧರಾಗಲಿ, ಜೋಗಿ ಜಂಗಮರಾಗಲಿ, ಸತ್ಯ ಪುರುಷರಾಗಲಿ, ಸಿದ್ಧ ಸಾಧರಾಗಲಿ, ಜೋಗಿ ಜಂಗಮರಾಗಲಿ, ಶಿವಶರಣರಾಗಲಿ, ಯಾರಾದರೂ ಬಂದು ಜಾಡಿ ಹೊತ್ತ ಕಂಬಳಿ ಹೊತ್ತ ಸಿದ್ಧರು ಬಂದು ನಿನಗೆ ತುಂಬಿದ ಹೊಳೆಯನ್ನು ದಾಟಿಸೆಂದು ಬೇಡಿದಾಗ ಅವರಿಗೆ ದುಡ್ಡು ತೆಗೆದುಕೊಳ್ಳಲಾರದೆ ಅವರಲ್ಲಿರುವ ಭಂಡಾರದ ಭಸ್ಮವನ್ನು ಭಕ್ತಿಯಿಂದ ಕಂಡು ತುಂಬಿದ ಹೊಳೆಯನ್ನು ಹಾಗೆ ದಾಟಿಸಬೇಕು ಶರಣಯ್ಯ.
ಹಾ ಹಾ. ಹೌದಾ? ಹಾ ಹಾ. ಹೌದು ಹೌದು, ರೊಕ್ಕ ತೊಳರೆ.
ಆಗಲಿ ಗುರುದೇವ, ನೀವು ಹೇಳಿದಂತೆ ನಾದರೂ ನಡೀತೀನಿ.
ಹಾ ಹಾ.
ರೊಕ್ಕ ತಗೋಬೇಡ ಅಂತಾರೆ ಹೇಳಿದ್ರಿ ಕರೆ, ಇಟ್ಟೆಲ್ಲ ಬಂಡಾರ ಇದ್ರಿ ಹ್ಯಾಂಗ ಮಾಡ್ಬೇಕು ಗುರುನಾಥ?
ಆಗಲೇ ಗುರುದೇವ, ಸಿದ್ಧರು ಆಡಿದ ಮಾತು ಸತ್ಯವಾಗಿ ಇರುತ್ತದಲ್ಲ.
ಹಾ. ಹೌದು ಹೌದು.
ನೋಡಿ, ಇಲ್ಲಾದ್ರೂ ಪಾಲ್ಕಿ ಹೊತ್ತವರಿಗೆ ಮತ್ತು ಜಾಡಿ ಹೊತ್ತ ಸಿದ್ಧರಿಗೆ ಎಲ್ಲಿ ಹೋದರೂ ರೊಕ್ಕ ತಗೊಳ್ಳಂಗಿಲ್ಲ. ಆಗಲೇ ಗುರುದೇವ, ನೀವು ಹೇಳಿದಂತೆ ನಾದರೂ ನಡೆಯುತ್ತೇನೆ.
ಆಗಲಿ ಶರಣಯ್ಯ, ನೋಡು, ಚಾಚು ತಪ್ಪದೆ ನಡೆಯಬೇಕು.
ಹಾ. ಹೌದು ಹುಲಿ, ಹೌದು.
ಹೌದು, ನನ್ನ ಗೋಟಲ್ ಕಾಶಿಲಿಂಗ.
ನೂರ ಮಠವ ನಮ್ಮ ಕರಿಯ ದೇವರ ಗುಡಿಯ.
ನನ್ನ ಆತ್ಮ ಬಂಧುಗಳು, ಇನ್ನು ಕೇವಲ 10 15 ಮಿನಿಟ್ ಹಬ್ಬ ಮುಕ್ತಾಯ ಆಗ್ತದ. ಸಭಾ ಪಂಡಿತರು ಎಲ್ಲರೂ ಶಾಂತ ರೀತಿ ಕುಂದಿರ್ಬೇಕು. ಸಿದ್ಧ ಮಾಳಿಂಗರಾಯ ಕೋಣಾಗತಾನ ಅಲ್ಲಿ ಡಂಕ ನಾಡ ದೈಗೊಂಡಗೌಡ ಹಬ್ಬ ಸೋರ್ಸಕತ್ತಾನ. ಅಲ್ಲಿ ಹಬ್ಬ ಏನೇನು ಸಿಂಗಾರ ಮಾಡ್ತಾರ ಅನ್ನೋದನ್ನ ಕೇಳ್ರಿ.
ಬಣ್ಣದ ಝೋರ ಗೌಡ ಸುಣ್ಣದ ಝೋರ ಹೆಟ್ಟಾರೋ.
ಹಸಿಯ ಜಗದ
ಹಾಕ್ಯಾನ ಗೌಡ ಸುಣ್ಣ ಬಣ್ಣ ಸರಸಾರೋ.
ಹಸಿಯ ಜಗಲೇ
ಹಾಕ್ಯಾನ ಗೌಡ ಸುಣ್ಣ ಬಣ್ಣ ಸರಸಾರೋ. ಕಬ್ಬಿನ ಹಂದಾರ ಹಾಕ್ಯಾನ ಗೌಡ ಅಲಗಿನ ಹಂದಾರ ಹಾಕ್ಯಾನ. ಹಾಕ್ಯಾನ ಗೌಡ ಅಲಗಿನ ಹಂದಾರ ಹಾಕ್ಯಾನ. ಗುಂಡಿನ ಹಂದಾರ ಹಾಕ್ಯಾನ ಗೌಡ ಸಾಣಿ ಸಕಲಿ ತರಸಾನೋ. ಗುಂಡಿನ ಹಂದಾರ ಹಾಕ್ಯಾನ ಗೌಡ ಸಾಣಿ ಸಕಲಿ ತರಸಾನೋ. ಬಂಡಿಯ ತುಂಬ ಶ್ರೀಗಂಧದ ಕಟ್ಟಿಗೆ ತರಸಾನೋ.
ತುಂಬ
ಶ್ರೀಗಂಧದ ಕಟ್ಟಿಗೆ ತರಸಾನೋ.
ಕೊಂಡಾರ
ಒಳಗೇನ ಗೌಡ ಶ್ರೀಗಂಧ
ಕಟ್ಟಿಗೆ
ಹಾಕ್ಯಾನೋ.
ಒಳಗೇನ
ಶ್ರೀಗಂಧದ ಕಟ್ಟಿಗೆ ಹಾಕ್ಯಾನೋ.
ಪಪ್ಪ ಒಂದ
ತಪ್ಪದ ಗೌಡ
ತಪ್ಪದ ಕೊಡಗಾಲು
ತರಸಾನೋ.
ತಪ್ಪದ ಗೌಡ
ತುಪ್ಪದ ಕೊಡಗಾಲು ತರಸಾನೋ.
ಕೊಂಡಾದ
ಒಳಗೇನ ಗೌಡ
ತುಪ್ಪದ ಕೊಡಗಾಲ
ಸುರ್ಯ
ಕೊಂಡಾದ
ಒಳಗೇನ ಗೌಡ ತುಪ್ಪದ ಕೊಡಗಾಲ ಸುರ್ಯ
ಸಾಲ ಭಯಾಗ
ಕೈಗೊಂಡ ಗೌಡ ಏಳು ಜನ ಧ್ರುವ ಒಗದಾನ.
ಕೈಗೊಂಡ ಗೌಡ ಏಳು ಜನ
ಹರಿಯ
ದೇವರ ಮುಂದೇನ ಗೌಡ
ಎಲ್ಬೂನಿ ರಂಗ ಹೈದಾನ.
ದೇವರ ಮುಂದೇನ ಗೌಡ
ಅಂತ
ಹಳದ ಒಳಗೇನ
ನನ್ನ ಮಾಳಿಂಗರಾಯನ ದಂಡೇನು.
ಮಾಳಿಂಗರಾಯನ
ದಂಡೇನು ಅಲ್ಲಿ ಪಾನಗನೂರಿಗೆ ಬಂದಾರೋ.
ಮಾಳಿಂಗರಾಯನ
ದಂಡೇನು ಪಾನಗನೂರಿಗೆ ಬಂದಾರೋ.
ಗೌಡ ಪೂಜಾರಿ
ಮಾಳಪ್ಪ ದಂಡಿಗೆ ವಿಶ್ರಾಂತಿ ಕೊಟ್ಟಾನು.
ಗೌಡ
ಪೂಜಾರಿ ಮಾಳಪ್ಪ ದಂಡಿಗೆ ವಿಶ್ರಾಂತಿ ಕೊಟ್ಟಾನು.
ಹಾಡ ಮೇಲ ಹೋದರ ಗುರುವ
ಹಾಡಲ್ಲ ನಿನ್ನ ಮ್ಯಾಲೆ.
ಹಾಡ ಮೇಲ ಹೋದರ ಗುರುವ
ಹಾಡಲ್ಲ ನಿನ್ನ ಮ್ಯಾಲೆ.
ಅದನ ಹಾಡ ತಿರುಗಾಡ ನಾಡ
ಹಡಗಲಿ ಊರ ಮಾಯಾಂಡ.
ಹಾಡ ತಿರುಗಾಡ ನಾಡ
ಹಡಗಲಿ ಊರ ಮಾಯಾಂಡ.
ಹೋ.